Saalumarada Thimmakka ನಿಧನರಾಗಿದ್ದಾರೆ. ಈ ಒಂದು ವಿಚಾರವಾಗಿ ಸಾಲುಮರದ ತಿಮ್ಮಕ್ಕ ಅವರ ಮಗ ಉಮೇಶ್ ಭಾವುಕರಾಗಿ ಮಾತನಾಡಿದ್ದಾರೆ. ರಾಜ್ಯದ ಒಂದು ಜನತೆ ಅಜ್ಜಿಯನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಂಡಿದ್ದೀರಾ, ಈ ರೀತಿಯಾಗಿ ಭಾವುಕವಾದಂತಹ ಒಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ರಾಜ್ಯದ ಜನ ಅಜ್ಜಿಯನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಂಡಿದ್ದೀರಿ, ಗೌರವಿಸಿದ್ದೀರಿ, ಅವರು ಹೇಳಿದ ಒಂದು ದಾರಿಯಲ್ಲಿ ಕೂಡ ನಡೆದಿದ್ದೀರಿ ನೀವು ಹೇಳ್ತಾ ಇದ್ದಾರೆ ಭಾವುಕರಾಗಿ. ಹುಲಿಕಲ್ ಬಳಿಯ ಅವರ ಒಂದು ಮರಗಳ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ ದರ್ಶನಕ್ಕಾಗಿ. Lal Bagh ಅಥವಾ ಕಬ್ಬನ್ ಪಾರ್ಕ್ನಲ್ಲಿ ಸಮಾಧಿ ಸ್ಮಾರಕ ಮಾಡಲು ಅವಕಾಶ ಕೊಡಿ ಅಂತ ಕೇಳಿದ್ದೇವೆ. ಎಲ್ಲರೂ ಗಿಡ ನೆಟ್ಟು ಪರಿಸರವನ್ನು ಉಳಿಸಿ ಅಂತ ಹೇಳ್ತಾ ಇದ್ರು saalumarada thimakka ಅವರು. ಅಜ್ಜಿಯನ್ನ ಬೆಳೆಸಿದ ಎಲ್ಲರಿಗೂ ಕೂಡ ಅಂತಿಮ ದರ್ಶನದ ಒಂದು ಅವಕಾಶ ಸಿಗುತ್ತೆ, ಎಲ್ಲರೂ ಕೂಡ ಬಂದು ದರ್ಶನ ಪಡೆಯಬಹುದು. ಸರ್ಕಾರ ಎಲ್ಲಿ ಅಂತಿಮ ಒಂದು ದರ್ಶನಕ್ಕೆ ವ್ಯವಸ್ಥೆ ಮಾಡುತ್ತೋ ನಾವು ಅಲ್ಲಿ ಸಹಕರಿಸ್ತೇವೆ ಅಂತ ಹೇಳಿದ್ದಾರೆ. ಅಪೋಲೋ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ಹಾಗೂ ವೈದ್ಯರು ಉತ್ತಮವಾಗಿ ಸಹಕಾರ ನೀಡಿದರು. ದಾಖಲಾದಂತಹ ಸಂದರ್ಭದಲ್ಲಿ ಈಗ ಪಾರ್ಥಿವ ಶರೀರವನ್ನು ಬೇಲೂರಿಗೆ ಕೊಂಡೊಯ್ಯುತ್ತೇವೆ ಅಂತ ಹೇಳಿದ್ದಾರೆ. ಬಳಿಕ ಮಾಗಡಿ ಬಳಿಯ ಹುಲಿಕಲ್ಲಿಗೆ ತೆಗೆದುಕೊಂಡು ಹೋಗ್ತೇವೆ ಅಂದಿದ್ದಾರೆ ಮಗ ಉಮೇಶ್. saalumarada thimakka ಅವರ ಒಂದು ನಿಧನದ ವಿಚಾರವಾಗಿ ಮಗ ಆಗಿರುವಂತಹ ಉಮೇಶ್ ಏನಿದ್ದಾರೆ ಅವರು ಭಾವುಕವಾಗಿ ಮಾತುಗಳನ್ನು ಆಡಿದ್ದಾರೆ.
ರಾಜ್ಯದ ಜನ ಅಜ್ಜಿನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ಸರ್. ಜನರಿಗೆ ಮತ್ತು ಎಲ್ಲ ಶಾಲಾ ಮಕ್ಕಳಿಗೆ ಧನ್ಯವಾದಗಳು ಸರ್. ಇಷ್ಟು ವರ್ಷ ಅಜ್ಜಿ ತುಂಬ ಚೆನ್ನಾಗಿ ಬದುಕಿದ್ದಾರೆ, ಅವ್ರ ದಾರಿಲೆಲ್ಲ ನಡೀರಿ ಸರ್.
ಈಗ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅದೋ ಹೇಳು ಅಣ್ಣ. ಇರ್ಲಿ, ಈಗ ನೀನ್ ಸೇವೆ ನೀನ್ ಮಾಡಿದ್ಯಾ, ನಮ್ಗೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತಿದೆ. ನೀನು ಸಾಕ್ ಮಗ ಆಗಿ ಏನೇನ್ ಮಾಡ್ಬೇಕು ಮಾಡಿದ್ಯಾ ನೋಡಿ. ಈಗ ಏನೇ ಮಾಡ್ಬೇಕು ಮುಂದೆ?
ಸರ್ ಈಗ ಅಜ್ಜಿ ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕಟ್ತೀವಿ ಸರ್ ಮರದ ಕೆಳಗೆ. ಅಜ್ಜಿ ಮರಕ್ಕೆ ತುಂಬ ಪ್ರೀತಿ ಸರ್. ಕೊನೆ ಕಾಲದಲ್ಲಿ ಇಪ್ಪತ್ತು ವರ್ಷ ಬೇಲೂರಲ್ಲೇ ಕಳೆದ್ರು ಸರ್. ಅಲ್ಲೊಂದು ಗಂಟೆ ಇಡ್ತೀವಿ ಸರ್, ನಂತರ ಮತ್ತೆ ಬೆಂಗಳೂರಿಗೆ ವಾಪಸ್ ತರ್ತೀವಿ ಸರ್. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಲೇಷ್ಯಾದಿಂದ ಬರ್ತಾ ಇದ್ದಾರೆ ಸರ್. ಅವ್ರು ಗೌರ್ಮೆಂಟ್ ಜೊತೆ ಮಾತಾಡಿ ಅರಣ್ಯ ಮಂತ್ರಿನ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ನಾಳೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ Lal Bagh ಅಥವಾ ಕಬ್ಬನ್ ಪಾರ್ಕಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್, ಶಾಶ್ವತವಾಗಿ ಉಳಿಯಂಗೆ ಅಷ್ಟೇ ಸರ್. ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಸರ್. ಸರ್ ಸರ್ ಗೊತ್ತಿಲ್ಲ ಸರ್, ಸರ್ಕಾರ ತೀರ್ಮಾನ ಸರ್ ಅದು, ನಂಗೆ ಗೊತ್ತಿಲ್ಲ ಸರ್.
ನಿಮ್ಮ ನಿಮ್ ನಿಮ್ ಜೊತೆ ತಿಮ್ಮಕ್ಕ ಅವರು ಕೊನೆಯದಾಗಿ ಏನ್ ಹೇಳಿದ್ರು ತಮ್ಗೆ?
ಸರ್? ಸರ್ ಸಂದೇಶ ಕೊಟ್ಟಿದ್ದಾರೆ ಸರ್. ಅವ್ರು ಬದುಕಿದ್ದಾಗಲೇ ಚೆನ್ನಾಗಿ ಬರ್ಸಿದ್ರು ಸರ್. ಅದನ್ನ ನಾನೇ ಜಗಳ ಮಾಡಿದ್ದೆ, ಈಗ ಯಾಕೆ ಬರ್ಸಿದಿ, ಇದನ್ನ ಇನ್ನೂ ಚೆನ್ನಾಗಿದೆಯಾ ಅಂತ. ಆದ್ರೂ ಬರ್ಸಿದ್ರು ಸರ್. ಇಲ್ಲಿದೆ ನೋಡಿ ಸರ್, ಅದನ್ನ ಅಭಿಮಾನ್ ಸಂದೇಶ ಕೊಟ್ಟಿದ್ದಾರೆ. ಎಲ್ರು ಗಿಡ ನಡಿ ಅಂತ ಹೇಳ್ತಾರೆ ಸರ್. ಗಿಡ ನೆಟ್ಟು ಪರಿಸರ ಉಳಿಸಿ ಸರ್, ಸಾಕು. ಅಜ್ಜಿಗೋಸ್ಕರ ಇಪ್ಪತ್ತೈದು ವರ್ಷ ಅವರಿಗೋಸ್ಕರ ಸೇವೆ ಮಾಡಿದ್ದೀನಿ ಸರ್, ಸಾಕು ಸರ್. ಅಜ್ಜಿ ದಾರಿಲೇ ನಡೀರಿ ಸರ್. ಯಾಕಂದ್ರೆ ಅಜ್ಜಿನ ಇಷ್ಟು ದೊಡ್ಡದಾಗಿ ಬೆಳೆಸಿದ್ದು ರಾಜ್ಯದ ಜನ ಸರ್. ಎಲ್ರಿಗೂ ನೋಡಕ್ ಅವಕಾಶ ಮಾಡಿಕೊಡಿ ಸರ್, ಅಷ್ಟೇ. ಇನ್ನೇನು ಮಾತಾಡಕ್ಕಾಗಲ್ಲ ಸರ್.
ಸರ್, ಏನು ಇವತ್ತೇ ತಗೊಂಡೋಗ್ತೀರಾ, ಹೆಂಗೆ ನಾಳೆ ತಗೊಂಡೋಗ್ತೀರಾ?
ಈಗ ಹೊರಡ್ತೀವಿ ಸರ್,
ಅಂದ್ರೆ ಎಲ್ಲಿ ಉಳ್ಕಲ್ಗ?
ಹುಲಿಕಲ್ಲಿಗೆ ಹೋಗ್ತೀವಿ ಸರ್ ಫಸ್ಟು. ಹುಲಿಕಲ್ಲಿಂದ ವಾಪಸ್ ಬೇಲೂರು ಸರ್, ಹಾಸನ, ಆಮೇಲೆ ಮತ್ತೆ ಬೆಂಗಳೂರಿಗೆ ತಗೊಬರ್ತೀವಿ ಸರ್.
ಬೆಂಗಳೂರು ಎಲ್ಲಿ? ರವೀಂದ್ರ ಕಲಾಕ್ಷೇತ್ರ ಏನು ಹೇಳಿದಾರ?
ರವೀಂದ್ರ ಕಲಾಕ್ಷೇತ್ರದಲ್ಲೇ ಅನ್ಸುತ್ತೆ. ಸರ್ಕಾರ ಎಲ್ಲಿ ತೀರ್ಮಾನ ಮಾಡುತ್ತೆ ಅಲ್ಲಿ ಸರ್. ಹ್ಞೂ ಸರ್. ಫಾರೆಸ್ಟ್ ಮಿನಿಸ್ಟ್ರು ಫಾರೆಸ್ಟ್ ಮಿನಿಸ್ಟ್ರು ಬರ್ತಾರೆ ಸರ್.
ವ್ಯವಸ್ಥೆ ಅವರೇ ಮಾಡ್ತಾ ಇದ್ದಾರೆ.
ಈಗ ಫಾರೆಸ್ಟ್ ಮಿನಿಸ್ಟ್ರು ಪರಮೇಶ್ವರ್ ಬಂದು ತೀರ್ಮಾನ ಮಾಡ್ತಾರೆ ಸರ್. ಹ್ಞೂ ಸರ್, ಮಾಡ್ತೀವಿ ಸರ್ ನೀವು.
Okay sir, okay sir, thank you.
ಹ್ಞೂ ಸರ್. ಎಲ್ರಿಗೂ ನಮಸ್ಕಾರ ಸರ್. ರಾಜ್ಯದ ಜನ ಅಜ್ಜಿನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ಸರ್. ಜನರಿಗೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.